ನಾನು ನಿಮ್ಗೆ ಮೊದಲೇ ಹೇಳ್ದಾಗೆ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಈಗ ಇದಕ್ಕೆ ರುಬ್ಕೊಂಡಿರುವ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ ಮಿಶ್ರಣ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಎಲ್ಲರೂ ಯೂಸ್ ಮಾಡ್ತೀರಾ ಮನೇಲಿ, ಅದರಿಂದ ಒಂದು ರೆಸಿಪಿ.
ಹೌದು
ಅದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ಶುಭ ಸಮಾಚಾರ.
ಸರ್, ನಮಸ್ತೆ.
ನಮಸ್ಕಾರ.
ಹಾಂ ಸರ್, ಸರ್ ಇವತ್ತು ಯಾವ ಒಂದು ರೆಸಿಪಿ?
ಇವತ್ತು ಬಹಳ ಒಂದು ಸುಲಭವಾಗಿರೋ ರೆಸಿಪಿ, ಸುಮಾರು ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಎಲ್ಲರೂ ಯೂಸ್ ಮಾಡ್ತೀರಾ ಮನೇಲಿ, ಅದರಿಂದ ಒಂದು ರೆಸಿಪಿ.
ಹೌದು.
ಅದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ಶುಭ ಸಮಾಚಾರ ಜೊತೆಗೆ ಒಂದು ಖುಷಿಯ ಸುದ್ದಿ ಇದೆ.
ಏನು ಸರ್ ಅಂಥದ್ದು?
ಹಿಂದಿನ ಗುರುವಾರ ಮಾರ್ಚ್ 7ನೇ ತಾರೀಕು ನಂದು ಮದುವೆ ಆಯಿತು.
ಓಕೆ. ಹೌದು.
ಎಲ್ಲರೂ ಬಂದು ಶುಭ ಹಾರೈಸಿದರು. ಯೂಟ್ಯೂಬ್ ಮುಖಾಂತರವಾಗಿ ಸುಮಾರು ಜನ ಪರಿಚಯ ಆಗಿದ್ದರು. ಅವರೆಲ್ರಿಗೂ ಆಹ್ವಾನ ಮಾಡಿದ್ದೆ, ಅವರು ಬಂದು ಶುಭ ಹಾರೈಸಿದರು.
ಓಕೆ. ಓಕೆ.
ಮದುವೆಗೆ ಬಂದು ಶುಭ ಹಾರೈಸಿದ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮ ಒಂದು ಪ್ರೀತಿ, ವಿಶ್ವಾಸ ಜೊತೆಗೆ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಂತ, ನವ ದಂಪತಿಗಳ ಮೇಲೆ ಹೀಗೆ ಇರಲಿ ಅಂತ ನಮ್ಮ ಅರ್ಧಂಗಿ ಮನೇಲಿದ್ದಾರೆ, ನಾ ಎಲ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಹಾಂ ಸರ್, ಖಂಡಿತ ಸರ್, ಖಂಡಿತ ಸರ್. ನಮ್ಮ ಕಡೆಯಿಂದನೂ ಶುಭಾಶಯಗಳು.
Thank you.
So
ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿಕೊಂಡು coriander rice ಅಥವಾ ಕೊತ್ತಂಬರಿ ರೈಸ್ ಮಾಡೋದನ್ನು ಹೇಳ್ಕೊಡ್ತೀನಿ.
ಹಾಂ ಹಾಂ
ಇದು ಯಾವುದೇ ರೀತಿ ನಾವು ಕುಕ್ಕರಲ್ಲಿ ಹಾಕಿ ಬೇಯಿಸುವಂಥದ್ದು ಪಲಾವ್ ಥರ ಆ ಥರ ಅಲ್ಲ.
ಹ್ಞೂ ಹ್ಞೂ
ಚಿತ್ರಾನ್ನದ ಗೊಜ್ಜು ಏನು ಮಾಡ್ತೀವಿ ಅದೇ ಥರ ರೀತಿಯಲ್ಲಿ ಗೊಜ್ಜನ್ನು ಮಾಡಿಕೊಂಡು ಆಮೇಲೆ ಅದಕ್ಕೆ ಅನ್ನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ ಇದರ ಸಿಂಪಲ್ ಒಂದು ಮೆಥಡ್ಡು.
ಓಕೆ.
ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ತಗೊಂಡು ಅದರ ಮೇಲಿನ ಭಾಗವನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದು ಸಾಫ್ಟ್ ಏನಿರುತ್ತೆ, ವಿತೌಟ್ ಸ್ಟೆಮ್, ದೊಡ್ಡ ದೊಡ್ಡ ಸ್ಟೆಮ್ ಇಲ್ಲದೆ ಇರುವಂಥದ್ದು, ಮೇಲ್ಗಡೆ ಸೊಪ್ಪಿನ ಭಾಗ ಇರುತ್ತೆ, ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಹಸಿಮೆಣಸು ಅವ್ರು ಎಷ್ಟು ಖಾರ ಇಷ್ಟಪಡ್ತಾರೋ ಅಷ್ಟು ಹಸಿಮೆಣಸು.
ಹ್ಞೂ
ಆಮೇಲೆ ಕರಿಬೇವಿನ ಸೊಪ್ಪು,
ಹ್ಞೂ ಹ್ಞೂ
ಬಟಾಣಿ ಮುಂಚೆನೇ ಬೇಯಿಸಿಟ್ಕೊಂಡಿದ್ರು ಪರವಾಗಿಲ್ಲ, ಹಸಿ ಬಟಾಣಿ ಅಥವಾ ಬಟಾಣಿ ಸಿಪ್ಪೆ ಬಿಡಿಸಿದ್ದಿರುತ್ತೆ, ಅದನ್ನು ಬಿಸಿನೀರಲ್ಲಿ ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷಗಳ ಕಾಲ ಬಿಸಿನೀರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆಮೇಲೆ ಗೋಡಂಬಿ, ಆಮೇಲೆ ಒಗ್ಗರಣೆಗೆ ಬೆಣ್ಣೆ ಮತ್ತು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಸಾಲೆಗೆ ಏನೇನು ಬೇಕು ಅಂತ ಹೇಳೋದಾದರೆ,
ಹ್ಞೂ
ಜೀರಿಗೆ ಪುಡಿ, ಧನಿಯಾ ಪುಡಿ, ಪೆಪ್ಪರ್, ಕಾಳುಮೆಣಸಿನ ಪುಡಿ, ಸ್ವಲ್ಪ ಗರಂ ಮಸಾಲೆ ಚೂರೇ ಚೂರು, ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಈರುಳ್ಳಿ, ಇದಿಷ್ಟು ಬೇಕಾಗತ್ತೆ coriander rice ಇನ್ಸ್ಟೆಂಟ್ ರೆಸಿಪಿ ಮಾಡೋದಕ್ಕೆ.
ಹ್ಞೂ. ಓಕೆ.
ಶುರು ಮಾಡ್ಕೊಳ್ಳೋಣ.
ಖಂಡಿತ.
ಈಗ ನಾವು ಇದರಲ್ಲಿ 90% ಕೊತ್ತಂಬರಿ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಇದಿಷ್ಟು, ಮತ್ತು ಇನ್ನೊಂದು 10% ಕೊತ್ತಂಬರಿ ಸೊಪ್ಪು ಇಲ್ಲೇ ಇಟ್ಟಿದ್ದೀನಿ, ಮತ್ತು ಹಸಿಮೆಣಸು, ಇವೆರಡನ್ನು ಮಿಕ್ಸಿಲಿ ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಮಾಡ್ಕೊಂಡು ಬಂದ್ಬಿಡೋಣ.
ಖಂಡಿತ ಸರ್.
ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಎರಡನ್ನೂ ನೈಸಾಗೆ ನಾವು ರುಬ್ಕೊಂಡಿದ್ದೀವಿ. ಇದು ಪೇಸ್ಟು.
ಓಕೆ
ಈಗ coriander rice ಮಾಡೋಕ್ಕೆ ಶುರು ಮಾಡೋಣ. ಸ್ಟಾರ್ಟಿಂಗಲ್ಲಿ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ನಂತರದಲ್ಲಿ ನೋಡಿಕೊಂಡು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕಾಗತ್ತೆ.
ಓಕೆ
ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಬೆಣ್ಣೆಯನ್ನು ನಾವು ಸೇರಿಸ್ಕೋಬೇಕು. ಒಂದು ಸ್ಪೂನು ಬೆಣ್ಣೆ ಕೂಡ ಸೇರಿಸ್ಕೊಂಡಿದ್ದೀವಿ.
ಓಕೆ
ಬೆಣ್ಣೆ ಕರಗಬೇಕು.
ಓಕೆ.
ಈಗ ನಿಮಗೆ ಬೆಣ್ಣೆ ಕರಗಿರೋ ಒಂದು ಪರಿಮಳ ಬರ್ತಾ ಇರುತ್ತೆ.
ಹ್ಞೂ.
ಈಗ ಫಸ್ಟು ನಾವೇನು ಮಾಡೋಣ ಅಂದರೆ, ಗೋಡಂಬಿನ ಇದ್ರೊಳಗಡೆ ಹಾಕ್ಕೊಂಡು ಫಸ್ಟ್ ಇದನ್ನು ರೋಸ್ಟ್ ಮಾಡಿ ತೆಕ್ಕೊಂಡ್ಬಿಡ್ಬೇಕಾಗತ್ತೆ.
ಓ ಓಕೆ. ಅಂದರೆ ಚಿತ್ರಾನ್ನಕ್ಕೆ ಕಡಲೆ ಬೀಜ ಹೆಂಗೆ ತೆಗೆದಿಟ್ಕೊಂತಾರೋ?
ಕಡಲೆ ಬೀಜ ಹೆಂಗೆ ಹಾಕ್ತೀವೋ ಹಾಗೆ.
ಹ್ಞೂ ಹ್ಞೂ
ಇವಾಗ ನೀವು ನೋಡ್ತಿರ್ಬೋದು, ಇದರದ್ದು ಕಲರ್ ಚೇಂಜ್ ಆಗ್ತಾ ಇದೆ.
ಹ್ಞೂ. ಹೌದು.
ಇದನ್ನು ಇವಾಗಲೇ ತೆಗೆದಿಟ್ಕೊಂಡ್ಬಿಡೋಣ.
ಹ್ಞೂ ಹ್ಞೂ.
ತೆಗೆದು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ರೆ ಆಯ್ತು. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು, ಈರುಳ್ಳಿ,
ಓಕೆ. ಈರುಳ್ಳಿ ಎಷ್ಟು ಬೇಕಾಗ್ಬೋದು?
2ರಿಂದ 3 ಈರುಳ್ಳಿ.
ಓಕೆ.
ಈರುಳ್ಳಿ ಒಂಚೂರು ಫ್ರೈ ಆದ ತಕ್ಷಣ ಇದಕ್ಕೆ ಬಟಾಣಿ. ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಲ್ಲ. ಅದೇ ಬೇರೆ ನಾವು ಗೊಜ್ಜೆಲ್ಲ ಮಾಡ್ಬೇಕಾದ್ರೆ ಎಣ್ಣೆ ಜಾಸ್ತಿ ಹಾಕ್ತಾ ಇದ್ವಿ.
ಹ್ಞೂ ಹ್ಞೂ. ಓಕೆ
ಇದು ಫ್ರೈ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದ್ದು ಎಣ್ಣೆ ಇದ್ದರೆ ಸಾಕಾಗುತ್ತೆ.
ಓಕೆ.
ಯಾಕಂದರೆ ಕೊತ್ತಂಬರಿ ಸೊಪ್ಪು ನಾವು ಸ್ವಲ್ಪ ನೀರಾಕಿ ರುಬ್ಕೊಂಡಿರ್ತೀವಿ.
ಹ್ಞೂ
ಎಣ್ಣೆನೂ ಜಾಸ್ತಿ ನೀರು ಜಾಸ್ತಿ ಆದರೆ ರೈಸು ಸ್ವಲ್ಪ ಮುದ್ದೆ ಆಗೋ ಸಾಧ್ಯತೆ ಇರುತ್ತೆ. ಉದುರುದ್ರಾಗಿ ಬರಬೇಕು ಅಂದರೆ ಎಣ್ಣೆ ಪ್ರಮಾಣ ಕಡಿಮೆ ಇರಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪು ರುಬ್ಕೋಬೇಕಾದ್ರೆ ಹಸಿಮೆಣಸಿನ ಜೊತೆಗೆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆನೇ ಹಾಕಬೇಕಾಗತ್ತೆ.
ಹ್ಞೂ. ಓಕೆ.
ಈಗ ನಾವು ಹಾಕ್ಕೊಂಡಿರೋ ಈರುಳ್ಳಿ ಮತ್ತು ಬಟಾಣಿ ಇವೆರಡೂ ಕೂಡ ಬೆಂದಿದೆ.
ಹ್ಞೂ ಹ್ಞೂ.
ನಾನು ಆಗಲೇ ಎಣ್ಣೆ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೆ.
ಹೌದು.
ನಮ್ಮ ಹತ್ರ ಇನ್ನೂ 2ರಿಂದ 3 ಸ್ಪೂನ್ ಆಗುವಷ್ಟು ಬೆಣ್ಣೆ ಇದೆ.
ಹ್ಞೂ.
ಅದನ್ನು ಯಾವಾಗ ಹಾಕಬೇಕು, ಯಾವಾಗ ಸೇರಿಸ್ಕೊಬೇಕು ಅಂತ ಹೇಳ್ತೀನಿ.
ಓಕೆ.
ಅದಕ್ಕಿಂತ ಮುಂಚೆ ಈಗ ಬಟಾಣಿ ಬೆಂದ್ಕೊಂಡಿದೆಯಲ್ಲ, ಇದಕ್ಕೆ ಈಗ ನಾವು ನಮ್ಮ ಮಸಾಲೆಗಳನ್ನ ಸೇರಿಸ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಮೊದಲನೇದಾಗಿ ಧನಿಯಾ ಪುಡಿ, 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1.5 ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, 1 ಸ್ಪೂನು ಅಷ್ಟೇ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಖಾರ ಮತ್ತು ಫ್ಲೇವರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣ, ಒಂಚೂರು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಒಂದು ರೌಂಡು ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು. ಹಾಕ್ಕೊಂಡಿರೋ ಮಸಾಲೆಗಳನ್ನ ಅದರ ಹಸಿ ಪರಿಮಳ ಹೋಗಬೇಕು, ಅಲ್ಲಿವರೆಗೆ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ರುಬ್ಕೊಂಡಿರುವ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ ಮಿಶ್ರಣ ಸೇರಿಸ್ಕೊಳ್ಳೋಣ. ಈಗ ನಾವು ಒಲೆ ಉರಿನ ಕಡಿಮೆ ಮಾಡ್ಕೋಬೇಕು.
ಓಕೆ.
ತುಂಬ ಗಟ್ಟಿ ಅಥವಾ ಡ್ರೈ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಂಚೂರು ಎಣ್ಣೆ ಕೂಡ ಸೇರಿಸ್ಕೋಬೋದು. ಇವಾಗ ನೋಡ್ತಾ ಇರ್ಬೋದು ನೀವು, ಗಟ್ಟಿ ಪಲ್ಯದ ಥರ ಆಗಿದೆ.
ಹೌದು.
ಇವಾಗ ಒಂಚೂರು ಎಣ್ಣೆ ಸೇರಿಸ್ಕೊಳ್ಳೋಣ. ಈಗ ಇದರ ಹಸಿ ಪರಿಮಳ ಹೋಗೋವರೆಗೂ ನಾವು ಇದನ್ನು ಹೀಗೆ ರೋಸ್ಟ್ ಮಾಡಿಕೊಂಡು
ಹ್ಞೂ
ಈಗ ನಾವು ಒಲೆನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿರೋ ಒಂದು ಇದಿದೆಯಲ್ಲ, ಅದು ಬೆಂದಿದೆ, ಹಸಿ ಪರಿಮಳ ಹೋಗಿ ಬೆಂದಿರೋ ಮಸಾಲೆ.
ಓಕೆ.
ಈಗ ಇದಕ್ಕೆ ಆಗಲೇ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿರುವ ಗೋಡಂಬಿನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಅನ್ನ ಹಾಕೋದಕ್ಕಿಂತ ಮುಂಚೆ ನಿಮ್ಗೆ ಅವಾಗಲೇ ಹೇಳಿದ್ದೆ ನಾನು, ಬೆಣ್ಣೆ 1 ಸ್ಪೂನ್ ಹಾಕ್ಕೊಂಡಿದ್ವಿ ಅಂತ.
ಹ್ಞೂ. ಹೌದು.
ಈಗ ನಾವು ಈ ಪಲ್ಯ ಆದ ತಕ್ಷಣ ಅಥವಾ ಗೊಜ್ಜು ಏನಿದೆಯಲ್ಲ, ಇದಕ್ಕೆ 1 ಸ್ಪೂನು ಬೆಣ್ಣೆ ಹಾಕೋಬೇಕು.
ಹ್ಞೂ ಹ್ಞೂ. ಓ, ಓಕೆ. ಸ್ಟಾರ್ಟಿಂಗಲ್ಲಿ ಎಣ್ಣೆ ಜೊತೆಗೆ ಒಂದು ಸ್ಪೂನು.
1 ಸ್ಪೂನು, ಈಗ 1 ಸ್ಪೂನು ಬೆಣ್ಣೆ.
ಹ್ಞೂ.
ಬೆಣ್ಣೆ ಬೇಕೇ ಬೇಕಾ ಅಥವಾ ಬೆಣ್ಣೆ?
ಬೆಣ್ಣೆ ಹಾಕೊಳ್ಳೇಬೇಕು ಅಂತ ಏನಿಲ್ಲ, ಹಾಕ್ಕೊಂಡ್ರೆ ಅದರ ಪರಿಮಳ ಇನ್ನಷ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈಗ ಇದಕ್ಕೆ ಅನ್ನವನ್ನು ಸೇರಿಸ್ಕೊಳ್ಳೋಣ.
ಓಕೆ. ಇದು ಎಷ್ಟು ಜನಕ್ಕಾಗ್ಬೋದು ಗೊಜ್ಜು?
ಇದು ಮನೇಲಿ ಸಾಧಾರಣ 4ರಿಂದ 5 ಜನ ಇರ್ತಾರೆ, 4-5 ಜನಕ್ಕೆ ಆರಾಮಾಗಿ ಮಾಡ್ಕೋಬೋದು.
ಹ್ಞೂ
ಈಗ ಅನ್ನ ಹಾಕ್ಕೊಂಡಿದ್ದೀವಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ
ಆಲ್ಮೋಸ್ಟು ಇದು ನೋಡೋಕ್ಕೆ ಪಲಾವ್ ಥರನೇ ಇದೆ ಈಗ.
ಸತ್ಯ. ಈ ತವಾ ರೈಸ್ ಅಂತ ಮಾಡ್ತಾರೆ.
ತವಾ ರೈಸ್, ಹೌದು, ಅದ್ರ ಥರನೇ ಕಾಣುತ್ತೆ.
ಹೌದು.
ಈಗ ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡಾಗಿದೆ.
ಹ್ಞೂ
coriander rice ರೆಡಿ ಇದೆ. ಎಲ್ಲದಕ್ಕಿಂತ ಮುಂಚೆ, ಸರ್ವ್ ಮಾಡೋಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪನ್ನು ನಾವು ಇದ್ರ ಮೇಲೆ ಉದುರಿಸ್ಕೊಂಡು, ಈಗ ಫೈನಲಿ ಇನ್ನೊಂದು ಸ್ಪೂನು ಬೆಣ್ಣೆ ಇದನ್ನು ಹಾಕ್ಕೊಂಡು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಓಕೆ ಓಕೆ.
ಇನ್ನೊಂದು ಸ್ಪೂನ್ ಬೆಣ್ಣೆ ಹಾಕ್ತಾಯಿದ್ದೀನಿ ಅನ್ನದ ಮೇಲೆ. ಆವಾಗ ಆ ಬಟರ್ ಅರೋಮಾ, ಬೆಣ್ಣೆಯ ಪರಿಮಳ ಏನಿದೆ ಆ ರೈಸ್ ಮೇಲೆ ಉಳ್ಕೊಳ್ಳುತ್ತೆ.
ಹ್ಞೂ
ಇವಾಗ ನಾವು ಬೆಣ್ಣೆ ಹಾಕ್ಕೊಂಡಿದ್ದೀವಿ,
ಹ್ಞೂ
ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಮ್ಮ coriander rice ರೆಡಿ ಇದೆ.
ಹಾಂ ಸರ್.
ಈಗ ನಾವು ಸರ್ವ್ ಮಾಡ್ಕೊಂಬಿಡೋಣ.
ಹಾಂ,
ಎಸ್, ನಮ್ಮ coriander rice recipe ಭಾಳ ಸುಲಭವಾಗಿ ಕೊತ್ತಂಬರಿ ಸೊಪ್ಪು ಬಳಸ್ಕೊಂಡು ಒಂದು ರೈಸ್ ಬಾತನ್ನು ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು ಅಂತಲೂ ತೋರಿಸಿಕೊಟ್ಟಿದ್ದೀನಿ. ತಾವೆಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ ನಿಮ್ಮ ಮನೆಯಲ್ಲಿ ಮಾಡಿದಂತಹ ಕೊತ್ತಂಬರಿ ಸೊಪ್ಪಿನ ರೈಸ್ ಬಾತ್ ಅಥವಾ coriander rice ಹೇಗೆ ಬಂತು ಅಂತ. ನಾನು ಆ ಕಮೆಂಟ್ಸ್ಗಳನ್ನ ಓದೋಕ್ಕೆ ಕಾಯ್ತಾ ಇರ್ತೀನಿ. ಎಲ್ರಿಗೂ ಧನ್ಯವಾದಗಳು.
thank you sir, thank you so much ತೋರಿಸ್ಕೊಟ್ಟಿದ್ದಕ್ಕೆ.
Welcome.
Thank you.